ರಾವಣನನ್ನು ಕೊಲ್ಲಲು ಸಮಯ ದೊರೆಯಿತು. ಭರತ, ಲಕ್ಷ್ಮಣ, ಶತ್ರುಘ್ನರಿಗೆ ರಾಜ್ಯದ ಬೇರೆ ಬೇರೆ ಭಾಗಗಳನ್ನು ಕೊಟ್ಟು ಅವರು ಆಳಿಕೊಂಡಿರಲು ಏರ್ಪಾಡು ನಡೆಯುತ್ತದೆ. ಆಗೀಗ ಅಣ್ಣನನ್ನು ಕಂಡುಹೋಗಲು ಅವರು ಅಯೋಧ್ಯೆಗೆ ಬಂದು ಹೋಗುತ್ತಿದ್ದರು. ಆಮೇಲೆ ಅಶ್ವಮೇಧ ನಡೆಯುತ್ತದೆ. ರಾಮನಷ್ಟು ದೊಡ್ಡವನಾದ ರಾಜನು ಸಾಂಪ್ರದಾಯಿಕವಾಗಿ ಏನು ಮಾಡಬೇಕೋ ಅಂಥ ಅಶ್ವಮೇಧ ಯಾಗವೊಂದು ನೆರವೇರುತ್ತದೆ. ಅವನು ಅವತಾರಕ್ಕೆ ಸಂಬಂಧಪಟ್ಟ ಇತರರೆಲ್ಲರೂ ತಮ್ಮ ಕಡೆಯ ವಿಶ್ರಮಣಕ್ಕೆ ರಾಮನ ಜೊತೆಗೆ ಹೋಗುತ್ತಾರೆ. ಹನುಮಂತ, ವಿಭೀಷಣ ಆ ಕಾಲ ಪರ್ಯಂತ ಉಳಿಯಬೇಕೆಂದು ನಿರ್ಣಯವಾಗುತ್ತದೆ. ಲವಕುಶರು ಅರಮನೆಯ ಸಭಾಮಂದಿರದಲ್ಲಿ ರಾಮನಿಗೆ ವಾಲ್ಮೀಕಿ ರಾಮಾಯಣ ಕಥೆಯನ್ನು ಹೇಳುತ್ತಾರೆ. ರಾಮಾಯಣದ ಕವಿತಾ ಸೌಂದರ್ಯವು ರಾಮಸೀತೆಯರ ಜೀವನದ ಉದಾತ್ತತೆಯೂ ಎಲ್ಲರ ಹೃದಯವನ್ನು ಆರ್ದ್ರ ಮಾಡುತ್ತದೆ. ಸತೀ ಸೀತೆಯ ಗಾಂಭೀರ್ಯ ಎಲ್ಲರ ಹೃದಯವನ್ನು ಒಳಗುಮಾಡಿಕೊಂಡು ರಾಮನ ಮನಸ್ಸನ್ನು ಗೆಲ್ಲುತ್ತದೆ. ಕಾವ್ಯವನ್ನು ಹಾಡಿದ ಹುಡುಗರು ಅವನಿಂದ ಯಾವ ಬಹುಮಾನವನ್ನು ತೆಗೆದುಕೊಳ್ಳುವುದಿಲ್ಲ. ಅವರನ್ನು ನೋಡುತ್ತಿದ್ದವರಿಗೆ ಕವಿತೆಯ ಮತ್ತು ಅದರ ಪಠಣದ ಸೌಂದರ್ಯದ ಜೊತೆಗೆ ಹಾಡಿದ ಹುಡುಗರ ರೂಪಸೌಭಾಗ್ಯವು ಮನಸ್ಸಿಗೆ ತಟ್ಟುತ್ತದೆ. ಅವರು ಧರಿಸಿದ್ದ ಉಡುಗೆ ಒಂದು ಬಿಟ್ಟರೆ ಅವರಿಗೂ ರಾಮನಿಗೂ ಇರುವ ಅತಿಶಯದ ಹೋಲಿಕೆ ಎಲ್ಲರಿಗೂ ಕಂಡುಬರುತ್ತದೆ. ನೀವು ಯಾರೆಂದು ರಾಮನು ಅವರನ್ನು ಕೇಳುತ್ತಾನೆ. ರಾಮಾಯಣದ ಕರ್ತೃವಾದ ವಾಲ್ಮೀಕಿಯ ಶಿಷ್ಯರೆಂದು ಅವರ ಉತ್ತರ. ವಾಲ್ಮೀಕಿಯಲ್ಲಿಗೆ ದೂತರನ್ನು ಕಳಿಸಲು ಇವರು ರಾಮನ ಮಕ್ಕಳೆಂದು ತಿಳಿದುಬರುತ್ತದೆ. ಸೀತೆಯನ್ನು ಇಲ್ಲಿಗೆ ಕರೆತರಬೇಕೆಂದು ಒಡ್ಡಿದ ಸಭೆಯಲ್ಲಿ ತನ್ನ ಪರಿಶುದ್ಧಿಯನ್ನು ಕುರಿತು ಆಕೆ ಆಣೆಯಿಟ್ಟು ಘೋಷಿಸಬೇಕೆಂದು ಆಕೆಗೆ ತಿಳಿಸಲಾಗುತ್ತದೆ. ಸೀತೆಯನ್ನು ಅಲ್ಲಿಗೆ ಕರೆತರುತ್ತಾರೆ. ಆಕೆ ಪರಿಶುದ್ಧಳೆಂದು ನಿರ್ದೋಷಿಯೆಂದು, ರಾಮಸೀತೆಯರ ಮಕ್ಕಳಿವರೆಂದು ವಾಲ್ಮೀಕಿ ಋಷಿ ತಿಳಿಸುತ್ತಾನೆ. ತನಗೆ ಆಕೆಯ ಪರಿಶುದ್ಧಿಯಲ್ಲಿ ಶುಚಿಯಲ್ಲಿ, ನಿರ್ದೋಷದಲ್ಲಿ ಖಂಡಿತವಾಗಿ ವ್ಯಕ್ತಿಶಃ ನಂಬಿಕೆಯಿದೆಯೆಂದು ರಾಮನು ಹೇಳುತ್ತಾನೆ. ಅಶ್ವಮೇಧದ ಸಭೆಯಲ್ಲಿ ಆಕೆ ಆಣೆಯಿಟ್ಟು ನುಡಿದರೆ ಆಕೆಗೆ ಬಂದ ಅಪಯಶಸ್ಸು ಸಾರ್ವಜನಿಕವಾಗಿ ನಿವಾರಿತವಾಗುತ್ತದೆ ಎನ್ನಲು ಸೀತೆ ಮುಂದೆ ಬಂದು ಕಣ್ಣು ಮುಖ ತಗ್ಗಿಸಿ ಬದ್ಧಾಂಜಲಿಯಾಗಿ. ಯಥಾಹಂ ರಾಘವಾದನ್ಯಂ ಮನಸಾಪಿ ನ ಚಿಂತಯೇ ತಥಾ ಮೇ ಮಾಧವೀ ದೇವಿ ವಿವರಂ ದಾತುಮರ್ಹತಿ ಮನಸಾ ಕರ್ಮಣಾ ವಾಚಾ ಯಥಾ ರಾಮಂ ಸಮರ್ಚಯೇ ತಥಾ ಮೇ ಮಾಧವೀ ದೇವಿ ವಿವರಂ ದಾತುಮರ್ಹತಿ ಯಥೈತತ್ಸತ್ಯಮುಕ್ತಂ ಮೇ ವೇದಿ ರಾಮಾತ್ ಪರಂ ನ ಚ ತಥಾ ಮೇ ಮಾಧವೀ ದೇವಿ ವಿವರಂ ದಾತುಮರ್ಹತಿ. ರಾಘವನನ್ನು ಬಿಟ್ಟು ಇನ್ನಾರನ್ನು ಮನಸಾಪಿ ನಾನು ಚಿಂತಿಸದಿದ್ದುದು ನಿಜವಾದರೆ, ಓ ಮಾಧವಿ ದೇವಿ, ನನಗೆ ವಿವರನ್ನು ಕೊಡು. ಮನಸಾ ಕರ್ಮಣ ವಾಚಾ ನಾನು ರಾಮನನ್ನು ಮಾತ್ರ ಸಮರ್ಚಿರುವುದು ನಿಜವಾದರೆ, ಓ ಮಾಧವಿ ದೇವಿ, ತೆರೆದುಕೊಂಡು ನೀನು ನನಗೆ ಆಶ್ರಯ ಕೊಡು. ರಾಮನಿಗಿಂತ ಬೇರೆಯವನನ್ನು ಅರಿತವಳಲ್ಲ ಎಂಬ ಮಾತು ಸತ್ಯವಾಗಿದ್ದರೆ, ಓ ಮಾಧವಿ ದೇವಿ, ನನಗೆ ತೆರೆದು ಆಶ್ರಯ ಕೊಡು. ಆವರಣ ಅಂತ್ಯ ಎಂದು ಹೇಳುತ್ತಾಳೆ. ಮೂರು ಸಲದ ಆಕೆ ಇದನ್ನು ಹೇಳಿದಳು. ಭೂಮಿ ತೆರೆಯಿತು. ಒಂದು ಸ್ವರ್ಣ ಸಿಂಹಾಸನ ಮೇಲಕ್ಕಿ ಬಂದಿತು. ತಾಯಿ ಮಗಳನ್ನು ಕೈಕೊಂಡಳು. ಸೀತೆ ಲೋಕಕ್ಕೆ ಇನ್ನಿಲ್ಲದಂತೆ ತಾಯಿಯವಳನ್ನು ಒಳಕ್ಕೆ ಕೊಂಡು ಹೋದಳು. ಸಾಧು, ಸಾಧು ಎಂಬ ಘೋಷದೊಡನೆ ದೇವಲೋಕ ಪುಷ್ಪವೃಷ್ಟಿ ಕರೆಯಿತು.
ಹಿಂದೆ ಕಾಣದಂಥ ಸಂಗತಿಯೊಂದು ತಮ್ಮ ಕಣ್ಣ ಮುಂದೆ ನಡೆಯಿತೆಂದು ಸಮಸ್ತ ಲೋಕವು ಸಂತೋಷದಿಂದ ಕೋಲಾಹಲ ಮಾಡಿತು. ರಾಮನು ಇಂಥ ಪರಿಣಾಮಕ್ಕೆ ಸಿದ್ಧನಾಗಿರಲಿಲ್ಲ. ಒಂದು ಕಡೆ ವ್ಯಸನ, ಇನ್ನೊಂದು ಕಡೆ ಕೋಪ ಎರಡೂ ಉಂಟಾಗಿ ಸೀತೆಯನ್ನು ಹಿಂದಿರುಗಿ ತನಗೆ ಒಪ್ಪಿಸದಿದ್ದರೆ ಭೂಮಿಯನ್ನೇ ನಾಶಮಾಡುತ್ತೇನೆಂದು ಪ್ರತಿಜ್ಞೆ ಮಾಡಿದ. ದೇವತೆಗಳು ಮನುಷ್ಯರು ಅವನ ಕೋಪವನ್ನು ಇಳಿಸುತ್ತಾರೆ. ತನಗೆ ಇಷ್ಟ ಬಂದರೆ ಸ್ವಂತ ಬದುಕನ್ನೇ ಮುಗಿಸಿಕೊಳ್ಳುವ ಯೋಚನೆ ಮಾಡಲು ಸಮಯ ಒದಗಿದೆಯೆಂದು ಕತೆ ಹೇಳುತ್ತದೆ. ಅವತಾರದ ಉದ್ದೇಶ ನೆರವೇರಿದೆ. ಇದು ರಾಮಾಯಣದ ಮಾತಿನ ಮತ್ತು ಭಾವನೆಯ ಮಟ್ಟಕ್ಕಿಂತ ಪೂರ್ತಿ ಬೇರೆಯಾದ್ದು. ಸ್ವಲ್ಪ ಸಮಯದಲ್ಲಿಯೇ ಲಕ್ಷ್ಮಣನು ತೀರಿಕೊಳ್ಳುತ್ತಾನೆ. ರಾಮನು ಮಹಾಪ್ರಸ್ಥಾನಕ್ಕೆ, ಎಂದರೆ ಕೊನೆಯ ಪ್ರಯಾಣಕ್ಕೆ, ಸಿದ್ಧನಾಗುತ್ತಾನೆ. ಭರತ ಶತ್ರುಘ್ನರು ಅವನ ಆಣೆ, ಶಪಥ ಇಡುವಾಗ ರಾಮಾಯಣದಲ್ಲಿ ಇದು ವಾಡಿಕೆ. ಜೊತೆಗೆ ಸೇರಿಕೊಳ್ಳುತ್ತಾರೆ. ಅವನೊಡನೆ ಸಲ್ಲುವುದಕ್ಕೆ ಯಾರು ಯಾರಿಗೆ ಮನಸ್ಸು ಉಂಟಾಗುತ್ತದೆಯೋ ಅವರೆಲ್ಲ ಹಾಗೆ ಮಾಡುತ್ತಾರೆ. ಸ್ತ್ರೀಪುರುಷರ ಒಂದು ಮಹಾಮೇಳ ಜೀವವನ್ನು ಕಡೆಗಾಣಿಸುವ ಈ ಸಮಾರಂಭದಲ್ಲಿ ಸರಯೂ ನದಿಯೊಳಕ್ಕೆ ಹೋಗಿ ಸೇರಿಕೊಳ್ಳುತ್ತಾರೆ. ಇಲ್ಲಿಗೆ ಉತ್ತರಕಾಂಡವೂ ಮುಗಿಯುತ್ತದೆ. ಈ ಕಾಂಡದಲ್ಲಿ ಅನೇಕ ಬಗೆಯ ಪುರಾಣದ ಕತೆಗಳಿವೆ. ಬಾಲಕಾಂಡದ ಆರಂಭ ಭಾಗಗಳಲ್ಲಿನ ಮಾತಿನಿಂದಲೂ ಯುದ್ಧಕಾಂಡದಲ್ಲಿ ರಾಮನೇ ತಾನು ಮನುಷ್ಯ ಮಾತ್ರ, ದಶರಥನ ಮಗ, ಅದಕ್ಕಿಂತ ಹೆಚ್ಚೇನೂ ಅಲ್ಲ ಎಂದು ಹೇಳಿದ್ದರೂ ಅವನು ವಿಷ್ಣುವಿನ ಅವತಾರವೆಂದು ಇವನಿಗೆ ಇಲ್ಲಿ ಹೇಳುತ್ತಾರೆ. ವಿಷ್ಣು ಕೈಕೊಂಡಿದ್ದ ಕಾರ್ಯ ಈಗ ಮುಗಿದಿರುವುದರಿಂದ ಹಿರಿಯರು ದೇವತೆಗಳು ಅವನ ಸಹಜಸ್ಥಾನವಾದ ವಿಷ್ಣುಲೋಕಕ್ಕೆ ಹಿಂದಿರುಗಲು ಸಮಯ ಉಂಟಾಗಿದೆಯೆಂದು ಹೇಳುತ್ತಾರೆ. ಬಹುಶಃ ರಾವಣನ ಪರಾಕ್ರಮವು ವಾಲಿಯದು ಹನುಮಂತನವು ಎಂಥವು, ಹೇಗೆ ಉಂಟಾದವು ಎಂಬುದನ್ನು ಕುರಿತು ಕತೆಯಲ್ಲಿ ಹೇಳಬೇಕೆನ್ನಿಸಿದ್ದೀತು. ಸೀತೆಯ ಪರಿತ್ಯಾಗವನ್ನು ಕುರಿತ ಕೆಲವು ಕತೆಗಳು ನಾಡಿನ ಮೇಲೆಲ್ಲ ವಾಡಿಕೆಯಲ್ಲಿದ್ದಿರಬೇಕು. ಅವನ್ನು ರಾಮಕತೆಗೆ ಸೇರಿಸಬೇಕಾಗಿತ್ತು. ಕ್ರಿ. ಶ. 4ನೆಯ ಶತಮಾನದ ಹೊತ್ತಿಗೆ ಅದು ರಾಮಾಯಣಕ್ಕೆ ಸೇರಿದ್ದ ಸಂಗತಿ. ಉತ್ತರಕಾಂಡದ ಕತೆಗೆ ಸಂಬಂಧಿಸಿದ ಕೆಲವು ಪಾಠಭೇದ, ವಿಸ್ತರಣಗಳು ಇಲ್ಲಿಲ್ಲದ ಇನ್ನೊಂದು ಅಂಶವನ್ನು ಪ್ರವೇಶಗೊಳಿಸಿವೆ. ವಾಲ್ಮೀಕಿಯ ಆಶ್ರಮದಲ್ಲಿ ಅಶ್ವಮೇಧದ ಕುದುರೆ ಸುಳಿದಾಗ ತಂದೆಗೂ ಮಕ್ಕಳಿಗೂ ನಡೆದ ಕಾಳಗದ ಅಂಶ ಅದು. ಚಿಕ್ಕ ಹುಡುಗರಾದ ಲವಕುಶರು ಅದನ್ನು ಹಿಡಿದು ಕಟ್ಟಿ ರಾಮನ ಸೈನ್ಯಗಳನ್ನು ಎದುರಿಸಿ ಅಶಕ್ತವಾಗಿ ಮಕ್ಕಳು ರಾಮನನ್ನು ಹನುಮಂತನನ್ನು ಸೆರೆಹಿಡಿದು ತಾವು ಏನು ಮಾಡಿದೆವೆಂಬುದನ್ನು ಸೀತೆಗೆ ತಿಳಿಸಿದಾಗ ಅದನ್ನು ಕೇಳಿ ಆಕೆಗೆ ವ್ಯಥೆಯಾಯಿತಂತೆ. ಮಕ್ಕಳಿಗೆ ತಿಳಿಯ ಹೇಳಿ ತಾವು ಸೆರೆಹಿಡಿದವರನ್ನು ಕುದುರೆಯನ್ನು ಬಿಡುಗಡೆ ಮಾಡಬೇಕೆಂದು ಆಕೆ ಹೇಳುತ್ತಾಳೆ. ಮಕ್ಕಳು ರಾಮನ ಮಕ್ಕಳು, ಸೀತೆಯ ಹೊಟ್ಟೆಯಲ್ಲಿ ಹುಟ್ಟಿದವರು ಎಂಬ ಸಂಗತಿ ರಾಮಾದಿಗಳಿಗೆ ತಿಳಿದು ಬರುತ್ತದೆ. ಅವರನ್ನು ಕರೆತರಲು ಒಡನೆಯೇ ರಾಮನಿಂದ ಲಹೆ ಬರುತ್ತದೆ. ಈ ಮುಂಚೆ ವರ್ಣಿಸಿರುವ ಆಕೆಯ ಭೂಪ್ರಾರ್ಥನೆ ಮುಂತಾದ ಸಂಗತಿಗಳು ಹಿಂದೆ ವರ್ಣಿಸಿರುವಂತೆ ಕಥೆಗೆ ಸೇರುತ್ತವೆ. ವಾಲ್ಮೀಕಿಯ ಮೂಲಗ್ರಂಥದಲ್ಲಿ ಬಹುಶಃ ಇದು ಇದ್ದಿರಲಾರದು. ರಾಮಾಯಣ ಪಾರಾಯಣದಲ್ಲಿ ವಾಡಿಕೆಯಲ್ಲಿರುವುದು ಮೊದಲ 6 ಕಾಂಡಗಳೇ. ಲಂಕೆಯಲ್ಲಿ ಜಯದೊರೆತು 14 ವರ್ಷದ ವನವಾಸಾಂತ್ಯದಲ್ಲಿ ಇವರೆಲ್ಲ ಹಿಂದಿರುಗಿ ಅಯೋಧ್ಯೆಯಲ್ಲಿ ರಾಮನ ಪಟ್ಟಾಭಿಷೇಕ ಆದ ಮೇಲೆ ಕತೆ ಮುಗಿದು ನಿಲ್ಲುತ್ತದೆ. ಕಡೆಗೆ ಅಲ್ಲಿ ಒಂದು ಫಲಶ್ರುತಿಯಿರುವುದು ಕೃತಿ ಮುಕ್ತಾಯಗೊಂಡ ಸ್ಪಷ್ಟ ಸೂಚನೆ. ಕುಟುಂಬ ಜೀವನದ ಬಗೆಗಳು.
ರಾಮಾಯಣದಲ್ಲಿ ರೂಪಿತವಾಗುವ ನಾಗರಿಕತೆಯ ಚಿತ್ರಣದಲ್ಲಿ ಮೂರು ಬಗೆಯ ಸಂಸಾರ ಚಿತ್ರಗಳು ಎದ್ದು ಕಾಣುತ್ತವೆ. ಅಯೋಧ್ಯೆಯ ರಾಜನಾದ ದಶರಥನ ಆರ್ಯಗೃಹದಲ್ಲಿನ ಸಂಸಾರ ಚಿತ್ರ, ಮೊದಲು ವ 72/254 3. ಸುಗ್ರೀವನ ಕಿಷ್ಕಂಧೆಯಲ್ಲಿದ್ದ ವಾನರ ಸಂಸಾರ ಚಿತ್ರ, ಲಂಕೆಯಲ್ಲಿನ ರಾಕ್ಷಸ ಚಕ್ರವರ್ತಿ ರಾವಣನ ಜೀವನ ಪ್ರಕಾರ. ಮೊದಲನೆಯದನ್ನು ಹೆಚ್ಚು ವಿವರವಾಗಿ ಕವಿ ವರ್ಣಿಸುತ್ತಾನೆ. ಕತೆಯ ಮೂಲಸ್ಥಾನ ಅಲ್ಲಿ. ಯಾವ ಕತೆ ಹುಟ್ಟಿ ಅಲ್ಲಿನ ಮುಖ್ಯರಲ್ಲಿ ಕೆಲವರ ಅದೃಷ್ಟ ಪರಂಪರೆ ಆಕೃತಿಗೊಂಡು ಪರಿಣಾಮಗೊಳ್ಳುವುದೋ ಅದರ ತವರು ನೆಲಸು ಅದು. ರಾಮಾಯಣವೆಂಬ ಹೆಸರಲ್ಲಿ ರಾಮನ ಪ್ರಾಧಾನ್ಯ ಸಹಜವಾಗಿ ಸ್ಥಾಪಿತವಾಗಬೇಕಲ್ಲವೇ? ಹೇಗೆ ಹುಟ್ಟಿ ಬೆಳೆದ, ಅವನಿಗೆ ಹೇಗೆ ವಿದ್ಯಾಶಿಕ್ಷಣವಾಯಿತು, ವಿವಾಹ ಏರ್ಪಟ್ಟಿತು, ರಾಜ್ಯದಿಂದ ಗಡಿಪಾರಾದ, ಅನೇಕ ಸಾಹಸ ಕಾರ್ಯಗಳನ್ನು ಮಾಡಿದ. ಹೆಂಡತಿಯನ್ನು ಕಳೆದುಕೊಂಡ, ಆಕೆಯನ್ನು ಬಲಾತ್ಕಾರದಿಂದ ಕೊಂಡೊಯ್ದು ಸೆರೆಮಾಡಿದ್ದ ಮನುಷ್ಯನನ್ನು ಒಬ್ಬ ಸ್ನೇಹಿತನ ಸಹಾಯದಿಂದ ನಾಶಮಾಡಿ ಆಕೆಯನ್ನು ಹಿಂದಕ್ಕೆ ಪಡೆದ, ನ್ಯಾಯವಾಗಿ ತನಗೆ ಬರಬೇಕಾಗಿದ್ದ ಅಯೋಧ್ಯಾ ರಾಜ್ಯವನ್ನು ಪುನಃ ಪಡೆದುಕೊಂಡ ಎಂಬುದು ರಾಮನ ಅಯನ, ಎಂದರೆ ನಡೆದದ್ದು, ಕತೆ. ಮನಸ್ಸು ಮಾಡಿದ್ದರೆ ಭರತನೇ ವಾಸ್ತವವಾಗಿ ಆಳಬಹುದಾಗಿತ್ತು. ಕೆಟ್ಟ ಬಾಯ ಜನ ಆಡಿದ ಸುಳ್ಳು ನುಡಿಯ ಪರಿಣಾಮವಾಗಿ ತನ್ನ ಮಕ್ಕಳನ್ನು ಹೆರಲು ಗರ್ಭಿಣಿಯಾಗಿದ್ದ ಸೀತೆಯನ್ನು ರಾಮನು ತ್ಯಜಿಸಬೇಕಾಗಿ, ಕಾಡಿಗೆ ಅಟ್ಟಬೇಕಾಗಿ ಬಂದದ್ದು ದುರದೃಷ್ಟ ಪ್ರಸಂಗ. ಮಕ್ಕಳನ್ನು ಹೆಂಡತಿಯನ್ನು ಪುನಃ ಒಪ್ಪಿಕೊಂಡ ಸಂಗತಿಯಿಂದ ಕತೆ ಮುಗಿಯುವುದಾದರೂ ತನ್ನ ಪರಿಶುದ್ಧಿಯನ್ನು ಸ್ಥಾಪಿಸಿಯಾದ ಮೇಲೆ ಭೂಮಿಯಿಂದ ಕಾಣದಾಗಲು ಸೀತೆ ಬಯಸುತ್ತಾಳೆ. ತಾಯಿ, ತಂದೆ, ಮಕ್ಕಳು, ರಾಜ್ಯ, ಆಡಳಿತ, ಅಲ್ಲಿನ ಬಾಂಧವ್ಯಗಳ ಸ್ವರೂಪ ಗ್ರಂಥದ ಮಹಾವಸ್ತು. ಅತಿಪ್ರಾಕೃತಿಕ.